ಜನಸಾಮಾನ್ಯ ಈ ಥರದ ಫೇಕ್ ಸುದ್ದಿಗಳನ್ನು ಹಬ್ಬಿಸಿ ಜನರ ನಂಬಿಕೆಯನ್ನ ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ, ಅದನ್ನು ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ, ಹಿಂಗೆ ನೀವು ತಪ್ಸ್ಕೊಳಕ್ ಆಗಲ್ಲ ಅನ್ನೋದನ್ನ ಪ್ರೂವ್ ಆಗಬೇಕು. ಆ ಕಾರಣಕ್ಕೆ ತುಂಬಾ ಸ್ಟ್ರಾಂಗ್ ಆದ ಕೇಸ್ ಹಾಕಿದ್ದಾನೆ. ಅದಕ್ಕೆ ಕಮಿಷನವರು ಅದನ್ನು ಒಪ್ಕೊಂಡಿದ್ದಾರೆ. ಅದನ್ನ ಇಮಿಡಿಯೇಟ್ ಆಗಿ ಇವತ್ತು ನಾನು Police ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು, ಅವರನ್ನು ಕಳಿಸಿ ನಾನೇ ಬಂದು ಸೈನ್ ಮಾಡಬೇಕಿತ್ತು. ನಾನು ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್, ಇದು ಮೊದಲನೇ ಕೇಸ್ ಈ ಥರದ್ದು. ಈ ಥರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸುಗಳು ನಡೀತಾ ಇದೆ. ಒಬ್ಬ ನಟಿಮಣಿಯನ್ನು ಅವಹೇಳನ ಮಾಡಿ ಒಂದು ಕೇಸ್ ನಡೀತಾ ಇದೆ. ಈ ಮನುಷ್ಯನ್ ನನ್ನ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವನನ್ನು ಬಿಡಬೇಡಿ ಅಂದ್ರೆ ಇದೊಂದು ಪಾಠ ಆಗ್ಬೇಕು, ಜನಸಾಮಾನ್ಯರಿಗೆ ಗೊತ್ತಾಗ್ಬೇಕು. ತಪ್ಪು ಪ್ರಚಾರ ಮಾಡೋದು, ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನ ಮಾರ್ಫ್ ಮಾಡೋದು, ಇದು ಅಕ್ಷಮ್ಯ ಅಪರಾಧ. ಅವ್ರಿಗೇನ್ರಿ ಕೆಸರು ಬಿಸಾಕಕ್ಕೆ ಎರಡು ನಿಮಿಷ, ತೊಳ್ಕೊಳಕ್ ನಮ್ಗೆ ಎರಡು ದಿನ. ಆದ್ರೆ ನನಗೆ ನ್ಯಾಯದ ಬಗ್ಗೆ, ನಿಜದ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ, ಇದು ಇದು ಇನ್ನೊಬ್ಬರಿಗೆ ಆಗಬಾರ್ದು, ಇವನಿಗೆ ತಕ್ಕಂಥ ಪಾಠ ಆಗಬೇಕು. ಮತ್ತು ಜನರು ಕೂಡ ಈ ಥರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂಥ ಒಂದು ಪರಿಸ್ಥಿತಿ ಎದುರಾಗಬೇಕು ಅಂತ.